Hi everyone, welcome back to my channel Ashna family vlogs ಅಂದ್ರೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಬ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನಲ್ಲಿ ಏನಿದೆ ಅಂತ ಹೇಳಿ ಡೈಲಿ ರುಟೀನ್ ಒಳಗೆ ನಾನು ಏನೇನು ಶೇರ್ ಮಾಡ್ತಾ ಇದ್ದೀನಿ ಅದು ನೋಡಿರಿ. ಮತ್ತು ಇವತ್ತು ನಾನು ಏನು ಕೆಲಸ ಮಾಡ್ತಾ ಇದ್ದೀನಿ, ಮತ್ತು ಮಾರ್ನಿಂಗ್ನಲ್ಲಿ ಏನೇನು ಕೆಲಸ ಇರುತ್ತೆ, ಮತ್ತು ಇಫ್ತಾರ್ಗೆ ಸ್ಪೆಷಲಾಗಿ ಏನು ಮಾಡ್ತಾ ಇದ್ದೀನಿ. ಮಕ್ಕಳು ಸ್ನ್ಯಾಕ್ಸ್ ಹೇಳಾರ, ಒಂದು ಸ್ನ್ಯಾಕ್ಸ್ ಮಾಡಕತ್ತೀನಿ. ಅದು ಟೈಟಲ್ ನೋಡಿ ನಂಗೆ ಗೊತ್ತಾಗಿರ್ಬೋದು. ಅಂದರೆ ಈಗ ಜಾರು ಮೇಡಮ್ ರೋಜಾ ಇದ್ದಾರೆ. ಇವತ್ತು ಮೂರನೇ ರೋಜಾ ಹೌದಿಲ್ಲ? ಇವತ್ತು ಮೂರನೇ ರೋಜಾ. ಇವತ್ತು ಬ್ಯಾಡ ಅಂತಂದಿದ್ದೆ, ಮತ್ತು ಇವತ್ತು ಎಕ್ಸಾಮ್ ಇದ್ದಿಲ್ಲ, ಹಾಗಾಗಿ ಇವತ್ತು ಜಾರು ಮೇಡಮ್ ರೋಜಾ ಇದ್ದಾರೆ. ಹೆಂಗೆ ಅನ್ಸಾಕತೈತೆ ರೋಜಾ ಇದ್ದು ಹೇಳ ಫ್ರೆಂಡ್ಸ್ಗೆ? ಹಾಂ, ಚಲೋ ಅನ್ಸಾಕತೈತೆ.
ಚಲೋ ಅನ್ಸಕತ್ತೈತೆ.
ಈಗ ನೋಡಿರಿ ಫ್ರೆಂಡ್ಸ್, ಈಗ ರೋಜಾ ಇದ್ದು ಪಾಪ ನಮ್ಮ ಜಾರು ಮೇಡಮ್ಗೆ ಏನೇನು ಬೇಕೋ ಅದೆಲ್ಲ ಮಾಡಬೇಕು ಸ್ಪೆಷಲಾಗಿ. ಹಾಗಾಗಿ ಇವತ್ತಿನ ರುಟೀನ್ ನೋಡಿರಿ, ಇಷ್ಟ ಆದರೆ ಕಾಮೆಂಟ್ ಮಾಡಿ ಹೇಳಿ, ಒಳ್ಳೆ ಕಾಮೆಂಟ್. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನೋಡಿ. ಓಕೆ ಬರ್ರಿ, ಈಗ ಕಿಚನ್ಗೆ ಹೋಗೋಣ. ಕಿಚನ್ಗೆ ಹೋಗಿ ಕೆಲಸ ಸ್ಟಾರ್ಟ್ ಮಾಡೋಣ. ಬರ್ರಿ ಫ್ರೆಂಡ್ಸ್, ಬಾಯ್ ಅಂತ ಹೇಳಿ.
ಮಮ್ಮಿ. ಮಮ್ಮಿ, ನಾಳೆ ನಾವು ಫಾಲೋದ ಮಾಡಮ್ಮ ನಾಳೆ.
ಹಾಂ. ಅಲ್ಲದ ನೋಡೋಣ, ಇವತ್ತು ಏನೇನಾಗುತ್ತೆ ಅದು ಮಾಡೋಣ, ಮತ್ತು ನಾಳೆ ಮಾಡೋಕ್ಕೆ ಬರ್ತೈತೆ. ಬರ್ರಿ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಫರ್ಶ್ ಎಲ್ಲ ಕ್ಲೀನಿಂಗ್ ಆಯಿತು. ಈಗ ಸೋಫಾ ಸೆಟ್ ಕವರ್ ಚೇಂಜ್ ಮಾಡಿ ಮತ್ತು ಪಿಲ್ಲೋ ಕವರ್ ಎಲ್ಲ ತೆಗೆದಿಟ್ಟು ಮತ್ತು ಪಿಲ್ಲೋ ಇಟ್ಟು ಸೋಫಾ ಸೆಟ್ ಮೇಲೆ. ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ಕ್ಲೀನ್ ಆಗಿದೆ. ಮನೆ ಅಂತೂ ಎಲ್ಲ ಕ್ಲೀನ್ ಆಯಿತು. ಈಗ ಅಡುಗೆ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್. ಮತ್ತು ಇವತ್ತು ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಖಾಲಿಯಾಗಿತ್ತು, ಅದು ಮಾಡ್ತಾಯಿದ್ದೀನಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಮೆಂತ್ಯ ಪಲ್ಯ ಇದು ಸೋಸಿಡಬೇಕು. ಮಟನ್ ಕೀಮಾ ಮಾಡ್ತಾಯಿದ್ದೀನಿ, ಅದರೊಳಗೆ ಇದು ಹಾಕ್ಬೇಕಂಥೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಇದು ಎಲ್ಲ ಅದು ಸೋಸಿ ಇಟ್ಬಿಡ್ತೀನಿ. ಈಗ ಎಷ್ಟು ಫ್ರೆಶ್ ಆಗಿ ಇದಾವೆ, 2 ದಿನ ಆಗಿತ್ತು ತಂದು, ಅಂದ್ರೂ ಫ್ರೆಶ್ ಆಗಿ ಮೆಂತ್ಯ ಪಲ್ಯ ಇದೆ ನೋಡಿರಿ ಫ್ರೆಂಡ್ಸ್. ಈಗೆಲ್ಲ ಸೋಸ್ಕೊಂಡು ನಿಮಗೆ ಸಿಗ್ತೀನಿ. ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಖಾಲಿ ಆಗೈತೆ, ಅದು ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್ ನಾನು. ಇದು ಬೆಳ್ಳುಳ್ಳಿ ಮತ್ತು ಇದು ಅಲ್ಲ ರೀ, ಇದೆಲ್ಲ ಸುಲಿದು ಮತ್ತು ಈ ಥರ ಪೇಸ್ಟ್ ಮಾಡಿ ಇಡ್ತೀನಿ. ನನಗೆ ಎಷ್ಟು ಬೇಕಷ್ಟು, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು. ಬೆಳ್ಳುಳ್ಳಿ ಸುಲಿಯೋದಂತೂ ಭಾಳ ಕಷ್ಟ, ಹಾಗಾಗಿ ಸ್ವಲ್ಪ ದೊಡ್ಡ ತೊಗೊಂಬಂದು ನಾನು, ಜಲ್ದಿ ಆಗುತ್ತೆ ಅಂಥೇಳಿ ಈಗ ಪೇಸ್ಟ್ ಮಾಡಿ ಇಡಬೇಕು ನೋಡಿರಿ ಫ್ರೆಂಡ್ಸ್.
ಎಲ್ಲ ಸಿಪ್ಪೆ ಎಲ್ಲ ತೆಗಿಬೇಕು. ಬಿಸಿಲಿಗೆ ಸ್ವಲ್ಪ ಒಣಗಾಕ ಇಟ್ಟಿದ್ರೆ ಸ್ವಲ್ಪ ಜಲ್ದಿ ಸಿಪ್ಪೆ ಎಲ್ಲ ಜಲ್ದಿ ಬರುತ್ತೆ ರೀ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ತೆಗೆದು ಈಗ ನೋಡಿರಿ ಇಷ್ಟು ನಾನು ಬೇಕಿತ್ತು, ಇಷ್ಟೇ ಈಗ ಮಾಡ್ಕೊತೀನಿ. ಮತ್ತು ಆಮೇಲೆ ಒಂದು ಅರ್ಧ ಕೆ ಜಿದು ಮಾಡಿಡ್ತೀನಿ. ಈಗ ಸ್ವಲ್ಪ ಮಾಡಿ ಇಡಕತ್ತೀನಿ, ನನಗೆ ಎಷ್ಟು ಅಡುಗೆಗೆ ಬೇಕು ಅಷ್ಟು. ಈಗ ನೋಡಿರಿ ಫ್ರೆಂಡ್ಸ್, ಕಿಚನ್ಗೆ ಹೋಗಬೇಕು, ಈಗೆಲ್ಲ ಪೇಸ್ಟ್ ಮಾಡ್ತೀನಿ ರೀ. ಈಗ ರುಟೀನ್ ಸ್ಟಾರ್ಟ್ ಆಯ್ತು. ಈಗ ಏನೇನು ಕೆಲಸ ಇದೆ ನೋಡೋದು, ಭಾಳ ಅಂದರೆ ಭಾಳ ಕೆಲಸ ಇದೆ. ಹಾಗಾಗಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇದು ಮೇಥಿ ಮಟನ್ ಕೀಮಾ ಮಾಡ್ತಾಯಿದ್ದೀನಿ. ಸೂಪರಾಗಿ ಆಗುತ್ತಾ ಅಂದರೆ ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಕುಕ್ಕಿಂಗ್ ಆಯಿಲ್ ಹಾಕೀನಿ, ಮಟನ್ ಕ್ಲೀನಾಗಿ ವಾಶ್ ಮಾಡೀನಿ, ವಿನೆಗರ್ ಹಾಕಿ ಈಗ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಈರುಳ್ಳಿ ಒಂದು ಎರಡು ಹಾಕೀನಿ ಸಣ್ಣದಾಗಿ, ಈ ಥರ ರೌಂಡ್ ಶೇಪ್ ಕಟ್ ಮಾಡ್ಕೊಂಡಿನಿ. ಕೀಮಾ ಇದ್ರೊಳಗೆ ಹಾಕ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ವಿನೆಗರ್ ಇಲ್ಲಾಂದರೆ ಲಿಂಬೆ ರಸ ಹಾಕಿ ನೀವು ಕ್ಲೀನ್ ಮಾಡ್ಕೋಬೋದು, ಕೀಮಾ ಸ್ವಚ್ಛಾಗಿ ಆಗುತ್ತಾ. ಈಗ ನೋಡಿ ಫ್ರೆಂಡ್ಸ್, ಇಷ್ಟು ಪೇಸ್ಟ್ ಮಾಡೀನಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್. ಅರ್ಧ ಕೆ ಜಿದು ಸ್ವಲ್ಪ ಆಮೇಲೆ ಮಾಡ್ತೀನಿ, ಟೈಮ್ ಇದ್ದಿಲ್ಲ, ಹಾಗಾಗಿ ಇಷ್ಟೇ ಮಾಡ್ಕೊಂಡಿನಿ. 1 ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೀನಿ. ಇದು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕೊತ್ತಂಬರಿ ಹಾಕಿ ಈ ಥರ ಪೇಸ್ಟ್ ಮಾಡ್ಕೊಂಡಿನಿ ನೋಡಿರಿ ಫ್ರೆಂಡ್ಸ್. ಖಾರ ಪುಡಿ ಹಾಕ್ತಾಯಿಲ್ಲ ಇವತ್ತು. ಧನಿಯಾ ಮಸಾಲ, ಗರಂ ಮಸಾಲ ಹಾಕೀನಿ, ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕೀನಿ ನೋಡಿರಿ. ಈ ಮೆಂತ್ಯ ಪಲ್ಯ ಹಾಕೀನಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುಕ್ ಮಾಡೋಕೆ ಬಿಡ್ಬೇಕ್ರಿ ಒಂದೆರಡು ನಿಮಿಷ. ಅಂದ್ರೆ ಅದು ಮೆಂತ್ಯ ಪಲ್ಯ ಹಾಕಿರ್ತೀವಲ್ಲ, ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು, ಇಲ್ಲಾಂದ್ರೆ ಕಹಿ ಆಗುತ್ತೆ ರೀ ಮಟನ್ ಕೀಮಾ. ಈಗ 4 ವಿಸಲ್ ತೊಗೊಂಡ್ರೆ ರೆಡಿ ಆಗುತ್ತೆ ನೋಡಿರಿ ಮಟನ್ ಕೀಮಾ. ಕೀಮಾ ರೆಡಿ ಆಯಿತು. ಈಗ ಕುಷ್ಕ ಮಾಡ್ತಾಯಿದ್ದೀನಿ. ಫುಲ್ ರೆಸಿಪಿ ಶೇರ್ ಮಾಡಿಲ್ರಿ, ಟೈಮ್ ಭಾಳ ಆಗಿತ್ತು. ಹಾಗಾಗಿ ರೋಜಾ ಬಿಡೋದ್ರ ಟೈಮ್ ಒಂದಾಗಿರ್ತೈತಲ್ಲ, ಹಾಗಾಗಿ ಫುಲ್ ಶೇರ್ ಮಾಡೋದಾಗಿಲ್ಲ. ಮಟನ್ ಕೀಮಾ ಮಾಡಿದೆ, ಮತ್ತು ನಾನು ಕುಷ್ಕ ರೈಸ್ ಮಾಡೀನಿ ನೋಡಿರಿ ಫ್ರೆಂಡ್ಸ್. ಈಗ ಪ್ಯಾಟೀಸ್ ಮಾಡ್ತಾಯಿದ್ದೀನಿ. ಇದು ಆಲೂಗಡ್ಡೆ ಒಳಗೆ ಆಲೂಗಡ್ಡೆ ಬೇಯಿಸ್ಕೊಂಡು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಹಾಕಿ ಈ ಥರ ಪೇಸ್ಟ್ ಮಾಡಿಕೊಂಡು ಬ್ರೆಡ್ಗೆ ಹಚ್ಚಿ ಪ್ಯಾಟೀಸ್ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ಈ ಥರ ಮಿಡ್ಲ್ ಕಟ್ ಮಾಡ್ಕೋಬೇಕು. ಈ ಥರ ಆಗಿತ್ತು ನೋಡಿರಿ ಫ್ರೆಂಡ್ಸ್. ಎಲ್ಲ ಕಟ್ ಮಾಡಿಕೊಂಡು ಇಟ್ಕೊತೀನಿ ರೀ. ಈಗೆಲ್ಲ ರೆಡಿ ಆದವು ಪ್ಯಾಟೀಸ್ ಮಾಡೋದು. ಈಗ ಯಾವ ಥರ ನಾನು ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್. ಇದು ಬೇಸನ್ ಹಿಟ್ಟಿಗೆ ಸ್ವಲ್ಪ ಜೀರಾ ಮತ್ತು ಅಜ್ವಾನ್ ಹಾಕಿ ಸ್ವಲ್ಪ ಸಾಲ್ಟ್ ಸೋಡಾ ಹಾಕಿ ಈ ಥರ ಪೇಸ್ಟ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಬ್ಯಾಟರ್ ರೆಡಿಯಾಗಿದೆ. ಈ ಥರ ಡಿಪ್ ಮಾಡಿ ಆಯಿಲ್ ಒಳಗೆ ಫ್ರೈ ಮಾಡೋದು ಅಷ್ಟೇ.
ಭಾಳ ಸಿಂಪಲ್ ಇದೆ. ಫುಲ್ ರೆಸಿಪಿ ಶೇರ್ ಮಾಡ್ಬೇಕಂದ್ರೆ ಒಟ್ಟು ಟೈಮ್ ಇದ್ದಿಲ್ಲ, ಹಾಗಾಗಿ ಜಲ್ದಿ ಜಲ್ದಿ ಈ ಥರ ರೆಡಿ ಮಾಡ್ಕೊಂಡಿವಿ ಇಫ್ತಾರ್ಗೆ. ನೋಡಿ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿತ್ತೆ ಅಂತ ಹೇಳಿ ಅನ್ಕೊತೀನಿ ರೀ. ಈಗ ಹೊರಗಡೆ ಹೋಗನ್ರಿ ಫ್ರೆಂಡ್ಸ್. ಈಗ ರೋಜಾ ಬಿಡೋಕೆ ಎಲ್ಲರೂ ಕುಂತ್ಕೊಂಡಾರ, ಹಸ್ಬೆಂಡ್ ಬಂದಾರ, ಮಗ ಮತ್ತು ಜಾರು ಮೇಡಮ್ ಎಲ್ಲ ಕುಂತ್ಕೊಂಡಾರ. ನೋಡಿರಿ ಫ್ರೆಂಡ್ಸ್, ಪ್ಯಾಟೀಸ್ ಎಲ್ಲ ತೊಗೊಂಬಂದಿದ್ವಿ. ಅಂದರೆ ಇವತ್ತು ಸಿಂಪಲ್ ಇಫ್ತಾರ್ ನಮ್ಮದು, ಜಾಸ್ತಿ ಏನಿಲ್ಲ. ಪಕೋಡ ತಂದಾರ, ಕಲ್ಲಂಗಡಿ ಹಣ್ಣು ಮತ್ತು ತರ್ಬೂಜ ಹಣ್ಣು, ಚಿಕ್ಕು, ಖಜೂರು, ಶರ್ಬತ್ತು, ಈ ಥರ ಎಲ್ಲ ರೋಜಾ ಬಿಡೋಕೆ ಇಟ್ಕೊಂಡು ನೋಡಿರಿ ಫ್ರೆಂಡ್ಸ್. ಬರ್ರಿ ನೀವು ರೋಜಾ ಬಿಡೋಕ್ಕೆ, ಯಾರು ರೋಜಾ ಇದ್ರಿ ಅವರು. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ ನಾನು. ಚಿಕ್ಕ ಬ್ಲಾಗ್ ಇವತ್ತಿನ. ನೋಡಿರಿ, ಜಾರು ಮೇಡಮ್ ತೋರ್ಸಕತ್ತಾರ ಎಷ್ಟು ಪ್ಯಾಟೀಸ್ ರೆಡಿ ಆಗ್ಯಾವ ಅಂಥೇಳಿ. ಸೂಪರಾಗಿ ಟೇಸ್ಟಿಯಾಗಿದ್ದು, ಎಲ್ಲರಿಗೂ ಇಷ್ಟ ಅದು. ನೋಡಿರಿ ಫ್ರೆಂಡ್ಸ್.
अरे कृति, कहाँ जा रही है? कहाँ जा रही है? बाहर निकल के चले रोजा।
ನಮ್ಮ ಬ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತೆ ಅಂತ ಹೇಳಿ ಅನ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಕಾಮೆಂಟ್ ಮಾಡಿ ಹೇಳಬೇಕು ಅದು ಇವತ್ತಿನ ಬ್ಲಾಗ್ ಹೆಂಗೆ ಅನಿಸಿತು, ಮತ್ತು ಇವತ್ತು ಪ್ಯಾಟೀಸ್ ಮಾಡಿ ತೋರಿಸ್ತೀನಿ, ಮತ್ತು ಏನೇನು ಇವತ್ತು ನನ್ನ ರುಟೀನ್ ಒಳಗಿತ್ತು ಎಲ್ಲ ನೋಡ್ಕೊಂಡ್ರಿ, ಒಳ್ಳೆ ಕಾಮೆಂಟ್ ಮಾಡಿರಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ ಯಾಕಾಗ. ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ. ನೋಮನ್ ಇಲ್ಲಿದ್ದಾನ, ರೋಜಾ ಬಿಟ್ಟು ಇಲ್ಲಿ ಆರಾಮಾಗಿ ಕುಂತಾರ. ನೋಮನ್ ಇವತ್ತು ರೋಜಾ ಇದ್ದಿಲ್ಲ, ಹೌದಿಲ್ಲ? ತಲೆ ನೋವು ಭಾಳ ಇತ್ತಂತೆ, ಹಾಗಾಗಿ ರೋಜಾ ಇದ್ದಿಲ್ಲ. ಈಗ ರೋಜಾ ಬಿಟ್ಟು ಇಲ್ಲೇ ಕುಂತೀವಿ. ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ ರೀ. ಮತ್ತೆ ಸಿಗೋಣ. Okay, take care, bye friends.